ರೋಡಲ್ಲಿ ಹೋಗ್ತಿರ್ಬೇಕಾಗ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕು ಡಾಕ್ಟರ್ ಮೇಲೆ ಹೆಸರು ಬರ್ದಿರ್ತಾರ ಬಸಪ್ಪ ಮಾದಾರ ಏ ಮಾದಾರ ಡಾಕ್ಟ್ರ ತೋಸಬಾರ್ದಂದ್ರೆ ನೆಟ್ಗು ಹೋಗ್ತೀಯ ಆ ಕಡೆ ಯಾವುದು ನಿನ್ನ ಡಾಕ್ಟ್ರು ಹೇಳು ಎಲ್ಲದ ನಿನ್ನ ಜಾತಿ ಎಲ್ಲ ಐತಿ ಜಾತಿ ಜಾತಿ ಐತಿ ಎಲ್ಲದ ಜಾತಿ ದೇವ್ರಿಗೆ ಜಾತಿ ಐತಿ ನಾ ದೇವ್ರಿಗೆ ಜಾತಿ ಇದೆಯಾ ದೇವ್ರಂ ತಂದೆ ತಾಯಿ ಇದ್ದಾರ ದೇವ್ರು ಇಂಥ ಜಾತಿಯೇ ಹುಟ್ಟ್ಯಾನಂತ ಬರ್ದಾನೇನ ನಾವು ಮಾಡ್ಕೊಂಡಿರೋದು ಇದಲ್ಲ ದೇವ್ರು ಮಾಡ್ಯಾನೇನು ಒಂದೇ ಒಲಿಗೇರಿ ಶಿವಾಲಯಕ್ಕೆ ಒಂದೇ ಶೌಚಾಚಮನಕ್ಕೆ ಫಲವೊಂದೇ ಷಡ್ದರ್ಶನ ಮುಕ್ತಿಗೆ ನಿಲುವು ಒಂದೇ ಕೂಡಲ ಸಂಗಮ ದೇವ ನಿಮ್ಮ ಎಲ್ಲದ ಜಾತಿ ಏನ್ ತಿಕ್ಕಾಟ ನೋಡಬೇಕು ಜಾತಿ ಗಲಾಟೆ ನನ್ನ ಜಾತಿ ಮೇಲೂ ನನ್ನ ಜಾತಿ ಕೆಳಗ ನಾನು ಮ್ಯಾಗನ ಹುಟ್ಟಿನಿ ನೀ ಕೆಳಗುಟ್ಟಿದ್ಯಾ ತಮ್ಮ ಮ್ಯಾಗ ಹುಟ್ಟಿಲ್ಲ ಕೆಳಗೆ ಹುಟ್ಟಿಲ್ಲ ಎಲ್ಲ ಮನುಷ್ಯರು ಒಂದೇ ರೀತಿಯಾಗಿ ಹುಟ್ಟಾರ ಊಟ ಮಾಡುವಾಗ ಮೇಲಿನ ತುತ್ತು ಮೇಲಿನ ಹಾಕಿರ್ತೀವಲ್ಲ ಊಟ ಬಾಯಿಗೆ ಮೇಲಿನ ತುತ್ತು ಕೆಳಗೆ ಹೋಗ್ಲಿಲ್ಲ ಅಂದ್ರೆ ಮೇಲ್ ಹೋಗಬೇಕಾಗ್ತದೆ ನೆಟ್ಟಗ ತಮ್ಮ ಬಿಟ್ಟು ಬಿಡು ಇಂಥವಲ್ಲ ನಾಟಕ ಬಿಟ್ಟುಬಿಡು ಜಗತ್ತಿನಲ್ಲಿ ಇಂಥ ಬೂಟಾಟಿಕೆನ ಬಿಡು ಇಂಥ ನಾಟಕ ಬಿಡು ನೀನು ಜಾತಿ ಜಗತ್ತಿನಲ್ಲಿ ಯಾವುದು ಗಟ್ಟಿ ಹಿಡಿಯೋದಿಲ್ಲ ಬುದ್ಧ ಕ್ಷತ್ರಿಯನಾಗಿ ಹುಟ್ಟಿದ ಮಹಾವೀರ ಕ್ಷತ್ರಿಯನಾಗಿ ಹುಟ್ಟಿದ ಬಸವಣ್ಣ ಬ್ರಾಹ್ಮಣನಾಗಿ ಹುಟ್ಟಿದ ಸ್ವಾಮಿ ವಿವೇಕಾನಂದ ಕಾಯಸ್ತ್ರನಾಗಿ ಹುಟ್ಟಿದ ಜಾತಿಯನ್ನು ಮೀರಿ ಬದುಕಿದ್ರು ಧರ್ಮವನ್ನು ಮೀರಿ ಬದುಕಿದ್ರು ಈ ಸಮಾಜದಲ್ಲಿ ಇವತ್ತು ಹಳ್ಳಿಗಳಲ್ಲಿ ಜಾತಿಯ ಗಲಾಟೆಗಳು ಧರ್ಮಗಳ ಗಲಾಟೆಗಳು ಇವೆಲ್ಲವನ್ನು ಮೀರಿ ಬದುಕಬೇಕು ಇವತ್ತು ನಮ್ಮ ಹಳ್ಳಿ ಇವೆಲ್ಲವನ್ನ ಮೀರಿ ಇವತ್ತು ಬದುಕಬೇಕು ಬಸವಣ್ಣ ಅದಕ್ಕಾಗಿ ಬಂದ ಈ ಜಗತ್ತಿನಲ್ಲಿ ಬಸವಣ್ಣ ಅದಕ್ಕಾಗಿ ಹುಟ್ಟಿದ ಈ ಜಗತ್ತಿನಲ್ಲಿ ಅದಕ್ಕಾಗಿ ಕುವೆಂಪು ಬರೆದರ ಬಸವಣ್ಣನವರ ಬಗ್ಗೆ ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶದೀಪವಾಗಿ ನಿಬಂದೆ ಬಟ್ಟೆಗೆಟ್ಟವರಿಗೆ ಒಂದು ದೊಂದಿದಿಕ್ಕಾಗಿ ಎಟ್ಟು ಶತಮಾನಗಳಿಂದ ಓ ಆಧ್ಯಾತ್ಮ ಕ್ರಾಂತಿ ವೀರ ದೇವ ದಯ ಒಂದೇ ಧೀರಾವತಾರ ಶ್ರೀ ಬಸವೇಶ್ವರ ಎಲ್ಲಿದ್ದೀವಿ ಬಸವಣ್ಣ ಹುಟ್ಟಿದ ನಾಡಿನಲ್ಲಿ ಬಸವಣ್ಣನ ಪರಿಚಯ ಇದೆಯಾ ನಮಗೆ ನಮಗಿಲ್ಲ ನಮಗ ಬಸವಣ್ಣನ ಪರಿಚಯನೇ ಇಲ್ಲ ನಮಗ ಏನು ಬಸವಣ್ಣ ಬಸವಣ್ಣನವರ ಬಗ್ಗೆ ನಾಕ್ನೂರು ಅಧಿಕೃತವಾದ ಗ್ರಂಥಗಳು ಹತ್ತು ಸಾವಿರ ಪುಸ್ತಕಗಳು ಪುರಾಣದಲ್ಲಿ ಬಸವಣ್ಣ ವಚನದಲ್ಲಿ ಬಸವಣ್ಣ ಕಾವ್ಯದಲ್ಲಿ ಬಸವಣ್ಣ ಗದ್ಯದಲ್ಲಿ ಬಸವಣ್ಣ ಪದ್ಯದಲ್ಲಿ ಬಸವಣ್ಣ ಎಂತವನು ಬಸವಣ್ಣ ಎಂತವನು ಬಸವಣ್ಣ ಮುನ್ನೂರು ಜನ ಸೂಳೇರನ ಶರಣೆಯರನ್ನಾಗಿ ಮಾಡ ಹನ್ನೆರಡು ಸಾವಿರ ಜನ ವೇಷ್ಯರನ ಶರಣೆಯರನ್ನಾಗಿ ಮಾಡುದು ಯಾರು ಬರಲಿ ನಮ್ಮವನು ಅಂದ ಯಾರು ಬರಲಿ ಇವನು ಅಂದ ಮಾದಾರ ಚೆನ್ನಯ್ಯನ ಮಗನ ಅಂತಂದ ಯಾಕಾಗಿ ಬಂದ ಈ ಜಗತ್ತಿನಲ್ಲಿ ಬಸವಣ್ಣ ಯಾವ ಕಾರಣಕ್ಕಾಗಿ ಬಂದ ಅಂತ ಮಹಾದೇವಿನ ಕೇಳಿದ್ರೆ ಹೇಳ್ತಾಳ ಈ ಜಗತ್ತಿನಲ್ಲಿ ಬಸವಣ್ಣನವರ ಜನನ ಸಾಮಾನ್ಯವಾದ ಜನನವಲ್ಲವಂತೆ ಅದಕ್ಕಾಗಿ ಮಹಾದೇವಿ ಹೇಳ್ತಾಳ ಬಸವಣ್ಣ ಎದಕ್ಕಾಗಿ ಹುಟ್ಟಿ ಬಂದ ಈ ಜಗತ್ತಿನಲ್ಲಿ ಅಂದ್ರೆ ಶಿವ ಶಿವ ಆದಿ ಅನಾದಿಗಳೆಂಬೆರಳಿಲ್ಲದ ನಿರವಯ ಶಿವ ನಿಮ್ಮ ನಿಜವನಾರಯ್ಯ ಬಲ್ಲರು ವೇದಂಗಳಿಗೆ ವೇದ್ಯನು ಶಾಸ್ತ್ರಗಳಿಗೆ ಸಾಧ್ಯನು ಪುರಾಣ ಕಗಮ್ಯನು ಆಗಮಕ್ಕೆ ಗೋಚರನು ತರ್ಕಕ್ಕೆ ವಾಗ್ಮನ ತೀತವಾಗಿಪ್ಪ ಪರಶಿವಲಿಂಗವನು ಕೆಲವರು ಸಕಲನೆಂಬರು ಕೆಲವರು ನಿಷ್ಕಲನೆಂಬರು ಈ ಬಗೆಯ ಭಾವದಿಂದ ಹರಿ ಬ್ರಹ್ಮ ಇಂದ್ರ ಚಂದ್ರ ಕಾಲ ದಕ್ಷ ದೇವ ದಾನವ ಮಾನವಲ್ಲದೆಲ್ಲರೂ ಕಾಣಲಾರಿಯದೆ ಬವಬಾರಿಗಳಾಗಿ ಹೋದರು ಈ ಪರಿಯಲ್ಲಿ ಬವಬಾರಿಗಳಾಗಿ ಹೋಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯಾರ್ಥಕ್ಕಾಗಿ ಮತ್ತೆ ಕವತರಿಸಿದ ಈಗ ಬಂದ ಬಸವಣ್ಣ ಬಸವಣ್ಣ ಯಾರ ಪರವಾಗಿ ಬಂದ ಹೆಣ್ಣು ಮಕ್ಕಳ ಪರವಾಗಿ ಬಂದ ಹೆಣ್ಣು ಮಕ್ಕಳ ಧ್ವನಿಯಾಗಿ ಬಂದ ಮೂಢನಂಬಿಕೆಯನ್ನು ತೆಗಿಲಿಕ್ಕೆ ಬಂದ ಅಜ್ಞಾನವನ ತೆಗಿಲಿಕ್ಕೆ ಬಂದ ಸುಜ್ಞಾನದ ಕೆಳಗೆ ಬಂದ ನೋಡಬೇಕು ಏನು ಮೂಢನಂಬಿಕೆ ನಮ್ಮ ಜನರಲ್ಲಿ ಏನು ಮೂಢನಂಬಿಕೆ ಎಡಗಾಲು ಕನಿಷ್ಠ ಬಲಗಾಲು ಶ್ರೇಷ್ಠ ಮದುವೆ ಮಾಡಿಕೊಂಡು ಬಂದು ಹೆಣ್ಮಗಳು ಎಡಗಾಲ ಹಾಕ್ತಾಳು ಬಲಗಾಲ ಹಾಕ್ತು ಇನ್ನ ಮೇಲೆ ಮದುವೆ ಆದ ಹೆಣ್ಮಗಳು ಎಡಗಾಲ ಹಾಕ್ಬೇಡ್ರಿ ಬಲಗಾಲ ಹಾಕ್ಬೇಡ್ರಿ ಕಪ್ಪೆ ಹಾರ್ದಂಗ ಹಾರಿಬಿಡ್ರಿ ಎಡಗಾಲು ಕನಿಷ್ಠ ಬಲಗಾಲು ಶ್ರೇಷ್ಠ ಎಡಗೈ ಕನಿಷ್ಠ ಬಲಗೈ ಶ್ರೇಷ್ಠ ಬೆಳಿಗ್ಗೆ ಸ್ಟ್ರೈಕ್ ಮಾಡಬೇಕು ಗೊತ್ತಾಗ್ತದೆ ಒಂದು ದಿನ ನಿಮ್ಮ ಕೈಗಳಲ್ಲ ಎಡಗೈ ಕನಿಷ್ಠ ಅಂತ ಶತಶತಮಾನದಿಂದ ಎಡಗೈ ಕನಿಷ್ಠ ಅಂದಂತಹ ಈ ರಾಷ್ಟ್ರದೊಳಗಡೆ ಬಸವಣ್ಣ ಎಡಗೈಯನ್ನ ಲಿಂಗದ ಗದ್ದಿಗೆ ಆಗಿ ಪರಿವರ್ತಿಸಿದ ಅನ್ನತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕು ಎಡಗೈ ಕನಿಷ್ಠ ಇದು ಮಕ್ಕಳು ನೋಡ್ಬೇಕು ಅವ್ರನ್ನೇ ಮೋಸ ಮಾಡೋದು ರೀ ನಿಮ್ಮನ್ನು ಎದುರಿಸೋದೇನು ದೊಡ್ಡ ಮಾತಲ್ಲವ ನಾವು ನೀವು ಬೆಳಗ್ಗೆ ಎದ್ದು ಕೂಡನೆ ನಿಮ್ಮ ಮನೆ ಮುಂದೆ ಒಂದು ಇದ್ಲು ಒಂದು ಮೆಣಸಿನಕಾಯಿ ಒಂದು ಮೊಟ್ಟೆ ಹೊಡೆದಿಟ್ರೆ ಸಾಕು ಡರ್ ಅಂತೀರಿ ನಿಮ್ಮ ಯಾವುದ್ರಿ ಅತ್ತ ನಡಗೋಗ್ತೀರಿ ಒಂದು ಇದ್ಲು ಎದುರಿಸ್ತದೆ ನಿಮ್ಮನ್ನ ಒಂದು ಮೆಣಸಿನಕಾಯಿ ಎದುರಿಸ್ತದೆ ನಿಮ್ಮನ್ನ ಯಾಕೆ ಭಯ ಪಡ್ತೀವಿ ಇಲ್ಲದ ಭಯ ಏನದ ಇವತ್ತು ತುಟ್ಟಿದ್ದೀವಿ ನಾಳೆ ಸಾಯ್ತೀವಿ ನಾಳೆ ಒಪ್ಪುದು ನಮಗಿಂದೆ ಬರಲಿ ಇಂದು ಒಪ್ಪದ ನಮಗೆ ಈಗಲೇ ಇದ ಇದಂಜುವರು ಅಳುವರು ಇವತ್ತು ಹುಟ್ಟಿದೀವಿ ನಾಳೆ ಸಾಯ್ತೀವಪ್ಪ ಏನು ನಮ್ಮ ಜನ್ಮ ಬಸವಣ್ಣ ಏನು ಹೇಳುದ ಅನ್ನೋದನ್ನೇ ನಾವು ಮರ್ತು ಬಿಟ್ಟವ್ ನಾವು ಅದರಲ್ಲಂತೂ ಮದುವೆ ಮಾಡೋ ಟೈಮ್ನಲ್ಲಿ ಈ ನೋಡಕ್ ಬಂದಿರ್ತಾರಲ್ರಿ ಹೆಣ್ಮಕ್ಳ ಕೈ ನೋಡ್ತಾರ ನೋಡ್ತಾರ ಇಲ್ರವ ನಿಮ್ಮ ಕೈ ನೋಡ್ತಾರ ಈಕೆ ಬಂದ ಮೇಲೆ ಮನೆ ಬೆಳತದೋ ಇಲ್ಲೋ ರೊಕ್ಕ ಬರ್ತದೋ ಇಲ್ಲೋ ಈಕೆ ಬಂದ ಮೇಲೆ ಮನೆ ಉದ್ದಾರ ಆಗ್ತದೋ ಇಲ್ಲೋ ಅಂತ ನಿಮ್ಮಂದೇ ಮೋಸ ಮಾಡ್ತಾರೆ ಇನ್ಮೇಲೆ ಇವ್ನ ಕೈನ ನೋಡಬೇಕು ಇದೇನು ಮಟಕ ಆಡಿದ ಕೈಯೋ ಗುಟ್ಕ ಆಡಿದ ಕೈಯ್ಯೋ ಇಸ್ಪೇಟೆ ಆಡಿದ ಕೈಯ್ಯೋ ಯಾಕೆ ಗಂಡ ಮಕ್ಕಳನ್ನ ಯಾಕೆ ಶೋಷಣೆ ಮಾಡಬೇಕು ಹೇಳ್ರಿ ಹೇಳ್ರಿ ನೆಮ್ಮದಿಯಾಗಿ ಬಿಟ್ಟಾರೇನೋ ಇಲ್ಲ ಎಡಗಾಲ ಹಾಕಿದ್ರು ತಪ್ಪು ಬೆಳಗ್ಗೆ ಎಂತ ಪಂಚಾಂಗ ಹೇಳೋರು ನೋಡ್ಬೇಕು ಒಬ್ಬೊಬ್ರು ಒಂದೊಂದು ನಾಮ ಹಾಕೊಂಡು ಕುಂತಿರ್ತಾರೆ ಕಳ್ಳರು ನೀವೇನು ಸಗತ್ತೆ ಉದ್ಧಾರ ಮಾಡಿ ಮಾಡಿಬಿಡ್ತೀವಿ ಅಂತ ಕುಂತಿರ್ತಾರ ಅವ್ರು ಇಲ್ದಿರೋದನ್ನೆಲ್ಲ ಹೇಳ್ತಾ ಇರ್ತಾರ ನೋಡ್ಬೇಕು ನಮ್ಮ ಹೆಣ್ಮಕ್ಳು ಪೂಜೆ ಮಾಡಬೇಕಾದ್ರೆ ಕೆಂಪು ಹೂವೇ ಬೇಕು ಬಿಳಿ ಹೂವೇ ಬೇಕು ಹಾ ಅಂಥ ಹೂವೇ ಬೇಕು ಇಂಥ ಹೂವೇ ಬೇಕು ನಾಲ್ಕು ಗಂಟೆಗೆ ವಾಕಿಂಗ್ ಹೋಗಿ ಬಂದ ಮೇಲೆ ಮಂದಿ ಕಾಂಪೌಂಡಿಂದ ಹೂಕಿ ತಗೊಂಡು ಬಂದು ಪೂಜೆ ಮಾಡಿಬಿಟ್ರೆ ದೇವ್ರು ಅಲ್ದ ಬಿಡ್ತಾನ ನಮ್ಮ ಅಜ್ಞಾನ ನಮ್ಮ ಅವಿವೇಕಿತನ ಸ್ವಾಮಿ ಜಗತ್ತಿನಲ್ಲಿ ಪೂಜೆ ಅಂದರೆ ಏನು ಅಂತಂದ್ರೆ ಒಬ್ಬರ ನೋಯಿಸಬೇಡ ಒಬ್ಬರ ಮನೆ ಹಾಳು ಮಾಡಬೇಡ ಬಸವಣ್ಣ ಹೇಳ್ದ ಪೂಜೆ ಅಂದ್ರೆ ದೇವ್ರ ಪೂಜೆ ಮಾಡೋದಲ್ಲ ಒಬ್ಬರ ಮನವ ನೋಯಿಸದವನೇ ಒಬ್ಬರ ಮನೆ ಧಾತವ ಮಾಡದವನೇ ಪರಮ ಪಾವನ ನೋಡ ಮಾಡೋದಲ್ಲ ಮಾಡಿಬಿಟ್ಟು ಕಾಶಿಗೋಗಿ ಜಳಕ ಮಾಡು ಬಂದ್ರೆ ಪಾಪ ಪರಿಹಾರ ಆಗ್ತದಂತೆ ಏನಿಲ್ಲ ಕಾಶಿಲಿ ಪಾಪ ಮಾಡಿದ್ರೆ ಏನು ಬಿಜಾಪುರಕ್ಕೆ ಬರ್ಬೇಕು ಏನೋ ಗೋಳ್ಕೊಂಬಿಟ್ಟಿರ್ ಜಳಕ ಮಾಡಕ್ಕ ಮೀಪರೆ ಪೋಪರೆ ಅದೇನು ಕೆಸರೆ ಸ್ವಾಮಿ ಈ ಬಲುಪ್ ಎಷ್ಟು ಉಳ್ದದಂತ ಬಲುಪ್ ನೋಡಬಾರದು ಮೀಟ್ರ್ ನೋಡ್ಬೇಕು ನೀನ್ ಏನು ತಪ್ಪು ಮಾಡಿದಿ ಅಂತ ದೇವ್ರ ಹತ್ರ ಹೋಗಿ ಹೇಳಬೇಡ ನೀನು ಮನಸ್ಸೊಳಗೆ ನಿಂತು ನೋಡು ನಾನು ಏನು ಒಳ್ಳೆಯವನು ಕೆಟ್ಟವನು ಅನ್ನೋತಕ್ಕಂತ ಮಾತನ್ನು ಕೇಳತ್ತದೆ ಈ ಜಗತ್ತಿನಲ್ಲಿ ಬ್ರೀ ಧಾಂಬಿಕ ಪೂಜೆ ಅದಕ್ಕೆ ಬರದ ಸರ್ಪಪುರುಷಣ ಶಿವೆಗಳು ಮನವೊರೆಯದ ಕಳ್ಳತನವಿಲ್ಲ ಬಿಡು ಬಾಹ್ಯದಳು ಡಂಬವ ಮಾನಸದಳು ಗೆಡವಿಡದರೆ ಶಂಭುವ ಒಡಲೋಲು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವನ ಒಲಿವ ಮರುಳೆ ಏನು ಮಾಡಬಾರದು ಮಾಡೋದು ಊರು ತುಂಬ ಎರಡು ಊದನ ಕಡಿ ತೊಗೊಂಡು ಸುತ್ತೋದು ಅಂತ ಪೂಜೆ ಮಾಡಿದೆ ಮಾಡಿದ್ರು ಸೊಸೆ ಸೀಮಣಿ ಹಾಕಿ ಸುಟ್ಟಿದೆ ಸುಟ್ಟಿದ್ರು ಪೂಜೆ ಮಾಡಿದೇ ಮಾಡಿದು ಪಾಪ ಗಂಡ ದುಡ್ಕೊಂಡು ಬಂದ್ರೆ ಉಂಡು ಮಲಗುತ್ತೇ ಇಲ್ಲ ಅವ ಪಾಪ ಉಂಡು ಮಲಗ್ತವೆ ಇವು ಕುಂತಾವಲ್ರಿ ಇವು ನಮ್ಮೆದ್ರಿಗು ಹಾವು ಅಂತವ್ರಿ ಮನೆಗೆ ಹೋದ್ರೆ ಸುಮ್ಮನೆ ಇರ್ತಾವ್ರಿ ಇವು ಊರಿಗೆ ರಾಜ ಮನೆಗೆ ಪಿಂಜಾರ ಆಗ್ಯಾವ ಇವು ನಮ್ಮ ಜಗತ್ತಿನಲ್ಲಿ ಏನದ ನಿಮ್ಮ ಮನಸ್ಸೊಳಗೆ ಹೋಗಿ ನೋಡ್ರಿ ನಾವು ಎಷ್ಟು ಕಳ್ರಿದ್ದೀವಿ ಅಂತ ಸ್ವಾಮಿನ ಹಿಡ್ಕೊಂಡು ಮಾತಾಡೋ ಸ್ವಾಮಿನ ಹಿಡ್ಕೊಂಡು ಹೇಳ್ತೀವಿ ಭಾಳ ಭಾಳ ಸ್ವಾಮಿಗಳು ಭಾಳ ಭಾಳ ಹೇಳ್ತೀವಿ ನಾವು ಏನು ಆಶೀರ್ವಚನ ನೋಡಬೇಕು ನಮ್ಮದು ನಮ್ಮ ಆಶೀರ್ವಚನಗಳು ಸ್ವಾಮಿಗಳದು ತಿಳಿದವರು ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ ತಿಳಿತಿಲ್ಲ ನಾವು ಭಾಳ ಭಾಳ ಹೇಳುತ್ತೆ ಏನು ಹೇಳಿದೆ ಹೇಳಿದ ಗೋಳ ಗುಮ್ಮಟ ಕಟ್ಟೋದು ಅದನ್ನು ಕಟ್ಟೋದು ಇದನ್ನು ಕಟ್ಟು ಏನು ಕಟ್ಟಿದೆ ತಮ್ಮ ಗುಡಿ ಕಟ್ಟೋದಲ್ಲ ಮಸೀದಿ ಕಟ್ಟೋದಲ್ಲ ಮನಸ್ಸುಗಳನ್ನ ಕಟ್ಟ್ರಿ ಮಾನವತೆಯನ್ನು ಕಟ್ಟ್ರಿ ಮನುಷ್ಯನ ಬದುಕನ್ನ ಕಟ್ಟ್ರಿ ಕುಟುಂಬ ಕಟ್ಟ್ರಿ ಈ ಜಗತ್ತಿನಲ್ಲಿ ಕುಟುಂಬ ಕಟ್ಟ್ರಿ ಕುಟುಂಬ ಕಟ್ಟ್ರಿ ಇವತ್ತು ಕುಟುಂಬ ಕಟ್ಟ್ರಿ ಜಗತ್ತಿನಲ್ಲಿ ಎಷ್ಟು ನನಗೆ ಅನ್ಯಾಯ ಅನ್ನಿಸ್ತದೆ ಸಲ ಈಗ ನಾನು ಈ ಊರಿಗೆ ಬರಬೇಕಾದ್ರೆ ಭಾಳ ಜನ ಹೇಳಿರ್ಬೋದು ಯದಕ್ಕೆ ಹುಷ್ಯಾರ ಯಕ್ ಬರ ಏನು ಇಲ್ಲಿ ಬಂದು ಕುಂತಿರಲ್ಲ ಇವ ಏನು ಅಂತ ಕೇಳಕ್ಕೆ ಬಂದು ಭಾಳ ಮಂದಿ ಕುಂತಾನ ಇವನ್ ಏನು ಹೇಳಬಹುದು ಅಂತ ಕೇಳಕ್ಕೆ ಬಹಳ ಬಂದಿಕ್ಕು ಅಂತ ಅಂತವ ಇನ್ನೇನು ಮಾಡ್ಬೇಕು ಮೊಬೈಲ್ ಹಿಡ್ಕೊತವ ಒಂದು ನೂರು ರೂಪಾಯಿ ಜೀನ್ಸ್ ಪ್ಯಾಂಟು ಅರ್ಧ ಟಿ ಶರ್ಟು ಬಾಯಾಗ ಒಂದಿಷ್ಟು ತಂಬಾಕು ಪುಷ್ಕ ಪುಷ್ಕ ಹುಜಿತಿರ್ತಾವ ಆ ಏನ ಬಾ ಉಂಟವ ಮಯಾಗ ರಕ್ತಿರಲ್ಲ ಜೋಬಾಗಿ ನೂರು ರೂಪಾಯಿ ರಾಕಿರಲ್ಲ ಮಗನ ತರ್ತೀನಿ ನೈ ಜಗತ್ನಾಗ ತಮ್ಮ ಏನು ಕಲ್ತಿ ಬಾ ಎರಡು ನೂರ ಎಂಬತ್ತು ಕೋಟಿ ಇಸ್ಲಾಂ ಧರ್ಮ ಈ ಜಗತ್ತಿನಲ್ಲಿ ಒಂದು ಸರಾಯ ಅಂಗಡಿ ಇಲ್ಲ ಅವ್ರ ಹೆಸರು ಎರಡು ನೂರ ಎಂಬತ್ತು ಕೋಟಿ ಎರಡು ಎಂಬತ್ತು ಕೋಟಿ ಸಮುದಾಯ ಕಟ್ಟದ ಇಸ್ಲಾಂ ಸಮುದಾಯ ಪ್ರವಾದಿ ಮಹಮ್ಮದ್ ಪೈಗಂಬರ್ ಕುರಾನ್ ನಮಾಜ್ ರೋಸಾ ಜಕಾತ್ ಹಸ್ ಕಟ್ಟದ ನಾನು ವಿದೇಶ ಸುತ್ತ ಬಂದಿದ್ದೀನಿ ಎಲ್ಲ ಕಡೆ ಸುತ್ತು ಬಂದಿದ್ದೀನಿ ಇಡೀ ಜಗತ್ತು ಸುತ್ತಿದ್ದೀನಿ ಎಲ್ಲೆಲ್ಲೂ ಇಸ್ಲಾಂ ಧರ್ಮದವರು ಸರ ವ್ಯಾಪಾರ ಮಾಡೋದಿಲ್ಲ ನಮ್ಮದು ಹಣೆಬಾರ ದೇವ್ರನ್ನ ಶಿವಾಂತ ನಮ್ ಶಿವಿ ಶಿವಂತ ದೇವ್ರನ್ನ ನಂಬ್ಯಾರ ಹೊರಗೆ ಬಂದ ಕೂಡಲೇ ಶಿವ ಬಾರ್ ಅಂಡ್ ರೆಸ್ಟೋರೆಂಟ್ ದೇಶ ಕಟ್ತಾರ ದೇಶ ಏನು ಕಟ್ತೀರ ಪ್ರಥಮ್ಮ ಮೊದಲು ಈ ದೇಶದಲ್ಲಿ ಸರಾಯಿ ಅಂಗಡಿಗಳನ್ನ ಮುಚ್ಚಿ ರಾಜಕಾರಣಿಗಳೇ ಆಳುವ ರಾಜಕಾರಣಿಗಳೇ ಮುಂದೆ ಆಳ್ಬೇಕು ಅನ್ನಕ್ಕಂಥ ರಾಜಕಾರಣಿಗಳೇ ಆ ಮೊದಲು ಸರಾಯಿ ಅಂಗಡಿ ಬಂದು ಮಾಡಿರಿ ನಮ್ಮ ಮನೆಗಳಿಗೆ ನೀರು ಸಿಗಲಿ ನೀರು ಸಿಗಲಿ ಹಾಲು ಮಾರೋನು ಗುಡಿಸ್ಲಾಗಿದ್ದಾನ ಹಾಲು ಹಾಲು ಮಾರೋನು ಫೈವ್ ಸ್ಟಾರ್ ಹೋಟ್ಲಾ ಕುಂತಾನೆ ಈ ಜಗತ್ತಿನಲ್ಲಿ ರೈತ ಬೀದಿಗೆ ಕುಂತಾನ ರೈತ ಬೀದಿಗೆ ಕುಂತ ಹಾಲು ಮನೆಗೆ ತಂದು ಕೊಡಬೇಕು ಹಾಲು ಕೋ ಹೋಗಿ ಕುಡಿದು ಬರ್ತೀವಿ ಹಾ ನೀವೇನು ಬಹಳ ದೊಡ್ಡವರಾಗಿದ್ದೀನಿ ತಿಳ್ಕೋಬೇಡ್ರಿ ನಮ್ಮಂಥ ಸ್ವಾಮಿಗಳಿಂದ ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾವ ರಾಜಕಾರಣಿಗಳಿಂದ ಉದ್ದಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ ಇಂದ್ರ ಬಲ ಬೇಡ ಚಂದ್ರ ಬಲ ಬೇಡ ತಾರಾ ಬಲ ಬೇಡ ನಿಮ್ಮ ನಿಮ್ಮ ತೋಳುಬಲದಿಂದ ಬದುಕ್ತಕ್ಕಂಥ ಶಕ್ತಿ ನಿಮ್ಮ ಆತ್ಮದೊಳಗೆ ಬರಬೇಕಾಗಿದೆ ಅನ್ನತಕ್ಕಂಥ ಏನು ಮೋಸ ಏನು ವಂಚನೆ ಏನು ಧಗ ಬಸವಣ್ಣ ಬಂದರೂ ಅಷ್ಟೇ ನಮ್ಮಂಥ ಸ್ವಾಮಿಗಳು ಬಸವಣ್ಣ ಬಂದು ಹೇಳಿದ್ರು ಕಳಬೇಡ ಕೊಲಬೇಡ ಉಸಿ ನುಡಿಯಲು ಬೇಡ ಅಂತ ಬಸವಣ್ಣ ಕಳಬೇಡ ಕೊಲಬೇಡ ಉಸಿಯೇ ನುಡಿಯಲು ಬೇಡ ನನಗೆ ಮಾತ್ರ ಹೇಳಬೇಡ ಅರ್ಥ ಆಯ್ತಾ ತಿಳಿತಿಲ್ಲ ಈಗ ನಾ ಬಂದು ಹೋದ್ಮೇಲೆ ಏನು ಸಾಮಾನ್ಯ ನಡೀತಿದೆ ಇವ ಯಾಕೆ ಬಂದಾನ ಯಾರ ಕರೆಸಿರ್ಬೋದು ಯಾವ ರಾಜಕಾರ ಕರೆಸಿರ್ಬೋದು ಇದೇ ತಲೆ ಒಳಗ ಇದನ್ನ ಬಿಟ್ಟು ಇನ್ನೇನದ ಇನ್ನೇನದ ಏನದ ಏನು ಲಾಭ ಆದ್ರಿಂದ ನಿಮಗೆ ಏನ್ ಲಾಭ ಅದ ನೀವು ದುಡಿದಿದ್ದು ನೀವು ಊಟ ಮಾಡಬೇಕಲ್ಲ ನೀವು ದುಡಿದಿದ್ದು ನಿಮ್ಮ ಮೈಗೆ ರಕ್ತ ಆಗ್ಬೇಕಲ್ಲ ನೀವು ದುಡಿದಿರ್ತಕ್ಕಂಥ ಸಂಪತ್ತು ನಿಮ್ಮ ಮನೆಯೊಳಗೆ ಉಳಿಬೇಕಲ್ಲ ಮನುಷ್ಯ ಭಯದಿಂದ ವಾತಾವರಣದಿಂದ ಹೊರಗೆ ಬರಬೇಕಲ್ಲ ವಿಚಾರದಿಂದ ಒಳಗೊಳ್ಳಬೇಕಲ್ಲ ದಯವೇ ಧರ್ಮದ ಮೂಲ ಆಗಬೇಕಲ್ಲ ಭಯವೇ ಧರ್ಮದ ಮೂಲ ಆಗಿದೆಯಲ್ಲ ಏನು ನಮ್ಮಂಥ ಸ್ವಾಮಿಗಳಿದ್ದೀವಿ ಚೋಟಾ ಮೋಟ ಸ್ವಾಮಿಗಳು ನಾವು ಸುಮ್ಮನೆ ಮನೆಯೊಳಗೆ ಬರ್ತೀವಿ ಈ ಮೂಲೆಯಾಗ ಏನು ಐತಿ ಅಂತ ಬಿಟ್ಟು ಮುಗಿದು ಐತೆ ಮುಂದೆ ಕೇಳಿ ಏನೈತೆ ಮೂಲೆಯಾಗ ನಿನಗೊಂದು ಸಾವಿರ ರೂಪಾಯಿ ರೊಕ್ಕ ಬೇಕಿದ್ರೆ ಕೇಳು ಅವ್ರ ಮನೆ ಹಾಕ ಹಾಳು ಮಾಡ್ತೇನೆ ನಡಿ ಅಕ್ಕ ಹೇಳು ಈ ಮೂಲೆಯಾಗ ಏನೋ ಆಯಿತು ಏನೈತೆ ಈ ಮೂಲೆಯಾಗ ಏನಾಯ್ತೋ ಏನೈತೆ ಈ ಮೂಲೆಯಾಗ ಏನೈತೆ ಇಲ್ಲಿ ಇರ್ತದ ಇನ್ನೇನು ಇರ್ತದ ಯಾ ಇರ್ತದ ಹಾಂ ಏನು ಲಕ್ಷ್ಮೀ ಪೂಜೆ ಮಾಡಿದ್ರೆ ರೊಕ್ಕ ಬರ್ತದ ಅಂದರು ಈ ಜಗತ್ತಿನಲ್ಲಿ ನಮ್ಮ ರೈತರು ಮನೆ ಮುಂದೆನೇ ಹತ್ತತ್ತು ನೂರು ನೂರು ಹಾಕಲು ಸಾಕಾದ್ರು ಅವ್ರ ಮನೆಗೆ ದರಿದ್ರ ತನ ಹೋಗಲಿಲ್ಲ ಏನು ಮಾಡಬೇಕು ಹೇಳ್ರಿ ಈ ಜಗತ್ತಿನ ವಿಚಾರ ಮಾಡಬೇಕಲ್ಲ ವಿಚಾರಗಳನ್ನು ಗಮನದಲ್ಲಿ ಇಡಬೇಕಲ್ಲ ಇವತ್ತು ಈ ದೇಶದಲ್ಲಿ ಹೊರಗಡೆ ಬಂದಿರತಕ್ಕಂಥ ಧರ್ಮ ಬೆಳೀತು ಈ ದೇಶದಲ್ಲಿ ಹುಟ್ಟಿರ್ತಕ್ಕಂತಹ ಬುದ್ಧ ಧರ್ಮ ಬಸವ ಧರ್ಮ ಬಸವಣ್ಣನ ಧರ್ಮ ಈ ದೇಶಕ್ಕೆ ಮನುಕುಲದ ಧರ್ಮ ಆಗಬೇಕು ಮನುಕುಲದ ಧರ್ಮ ಆಗಬೇಕು ಪ್ರಭು ಪರಂಪರೆಯ ಮೇಲೆ ಪ್ರಜಾಪ್ರಭುತ್ವವನ್ನು ತಂದ ಬಸವಣ್ಣ ಬಿಜ್ಜಳ ಮಹಾರಾಜನಾಗಿದ್ದರೂ ಅವನು ಆ ಬಿಜಳನ ಕೂಡಲ ಸಂಗನ ರಾಜ ತೇಜದಲ್ಲಿಪ್ಪ ಅಂತ ಹೇಳ್ದ ಎರಡುನೂರ ಎಂಬತ್ತು ಕೋಟಿ ವಚನಗಳನ್ನು ಬರೆದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನಗಳನ್ನ ಬರೆದ ಪ್ರಭುದೇವರು ಬಂದರು ಸಿದ್ದರಾಮರ್ ಬಂದರು ನಾನು ಅಕ್ಕಮ ಬಂದಳು ಡೋಹಾರ ಕಕ್ಕಯ್ಯ ಬಂದ ಮಾಳವದೇಶದಿಂದ ಬಂದರು ಮಾದಾರ ಚೆನ್ನಯ್ಯ ಡೋಹಾರ ಕಕ್ಕಯ್ಯ ಅಂಬಿಗರ ಚೌಡಯ್ಯ ತುರುಗಾಯಿ ರಾಮಣ್ಣ ಒಕ್ಕಲಿಗ ಮುದ್ದಣ್ಣ ಸೂಳೆ ಸಂಕವ್ವ ಸತ್ಯಕ್ಕ ಅನ್ನತಕ್ಕಂಥ ಕಸ ಗುಡಿಸುವ ಹೆಣ್ಣು ಮಕ್ಕಳು ಈ ಜಗತ್ತಿಗೆ ಶರಣೆಯರಾಗಿ ಹೋದ್ರು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥವ್ರು ನಾವು ಕರ್ನಾಟಕ ಎಂಥದು ಬಸವಣ್ಣನ ನಾಡು ಎಂಥದು ಬಸವಣ್ಣನ ಧರ್ಮ ಎಂಥದು ಇವತ್ತು ಬಸವಣ್ಣನ ಧರ್ಮಕ್ಕೆ ಸೂರ್ಯನ ಮಧ್ಯದಲ್ಲಿ ಕತ್ತಲೆಯಾಗಿ ಬಂದು ನಿಂತ ಸಂದರ್ಭದಲ್ಲಿ ನಮ್ಮಂಥವರು ನಿಮ್ಮಂಥವರು ಅದನ್ನು ಎತ್ತಿ ಬಸವ ಧರ್ಮವನ್ನು ಮೆರೆಸುವ ಕಾಲ ಬರಬೇಕಾಗಿದೆ ಎನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದು ಎಂಥವಳು ಸತ್ಯಕ್ಕ ಒಬ್ಬ ಕಸ ಗುಡಿಸುವ ಹೆಣ್ಣು ಮಗಳು ಹೇಳ್ತಾಳ ಧರ್ಮದ ಬಗ್ಗೆ ಅರ್ಚನೆ ಪೂಜೆ ನೇಮವಲ್ಲ ಮಂತ್ರ ತಂತ್ರ ನೇಮವಲ್ಲ ದೂಪ ದೀಪಾರತಿ ನೇಮವಲ್ಲ ಯಾವುದು ನೇಮ ಪರದನ ಪರಸ್ತ್ರೀ ಪರ ದೈವಂಗಳಿಗೆ ಎರಗದಿಪ್ಪುದೇ ನೇಮ ಇದು ಕಾಣಿರಣ್ಣ ನಮ್ಮ ಜಂಬು ಚಿಕ್ಕೇಶ್ವರನಲ್ಲಿ ನಾನಿಲ್ಲಿ ಬಂದಿರುವ ಉದ್ದೇಶ ಇಷ್ಟೇನು ಅಲ್ಲ ದಯಮಾಡಿ ಯುವಕರೇ ವ್ಯಸನದಿಂದ ವಿಮುಕ್ತರ ತಂದೆ ತಾಯಿನ ಚೆನ್ನಾಗಿ ನೋಡ್ರಿ ಭಾರತ ಹಿಂದೂ ಮುಸ್ಲಿಂ ಇಸಾಯಿ ಲಿಂಗಾಯತ ಸಿಖ್ ಕ್ರೈಸ್ತ ಎಲ್ಲ ಧರ್ಮಗಳ ರಾಷ್ಟ್ರ ಇದು ಈ ರಾಷ್ಟ್ರ ಧರ್ಮಾಧಾರಿತವಾಗಿ ರಾಷ್ಟ್ರ ಮೆರೀಲಿಕ್ಕೆ ಬರೋದಿಲ್ಲ ಈ ರಾಷ್ಟ್ರ ಭಾವೈಕ್ಯತೆ ಮತ್ತು ಅಭಿವೃದ್ಧಿಯ ಪರವಾಗಿ ನಿಲ್ಲಬೇಕಾಗ್ತದೆ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಡ್ಬೇಕು ಒಂದು ಪಕ್ಷ ಇಸ್ಲಾಮರನ್ನು ವಿರೋಧಿಸಿ ಈ ದೇಶವನ್ನು ಕಟ್ಟುತ್ತೇನೆ ಅಂತ ಹೇಳಿದ್ರೆ ಆಗೋದಿಲ್ಲ ಅಥವಾ ಇಸ್ಲಾಮರು ಹಿಂದೂಗಳನ್ನು ವಿರೋಧಿಸಿ ದೇಶವನ್ನು ಕಟ್ತೀನಿ ಅಂತ ಹೇಳಿದ್ರೆ ಅವರ ಕೈಯಲ್ಲೂ ಸಾಧ್ಯವಿಲ್ಲ ನಿಮ್ಮಿಬ್ಬರನ್ನು ವಿರೋಧಿಸಿ ಕ್ರೈಸ್ತರು ಈ ದೇಶವನ್ನು ಕಟ್ತಾನೆ ಅಂದ್ರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಈ ದೇಶದಲ್ಲಿ ಕ್ರೈಸ್ತರೆಲ್ಲರೂ ಈ ದೇಶದ ಹಿಂದೂಗಳೇ ಇಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಮುಸ್ಲಿಮರೇ ಅವರೇನು ಆಫ್ಘಾನಿಸ್ತಾನದಿಂದ ಬಂದವರಲ್ಲ ಪಾಕಿಸ್ತಾನದಿಂದ ಬಂದವರಲ್ಲ ಈ ದೇಶದ ಮಕ್ಕಳು ಅವರು ಇಸ್ಲಾಂ ಧರ್ಮದ ಆಚರಣೆಯಲ್ಲಿ ಇರ್ತಾರೆ ಭಾರತೀಯರಾಗಿ ಬದುಕ್ತಾರೆ ನಾವು ಲಿಂಗಾಯತರಾಗಿ ಉಳಿದಿದ್ದೇವೆ ಭಾರತೀಯರಾಗಿ ಇರ್ತೇವೆ ಅವರು ಬ್ರಾಹ್ಮಣರಾಗಿ ಉಳಿತಾರೆ ಭಾರತೀಯರಾಗಿ ಉಳಿತಾರೆ ಅವರು ದಲಿತ ಸಮುದಾಯದ ದ್ರಾವಿಡ ಸಂಸ್ಕೃತಿಯಲ್ಲಿ ಇರ್ತಾರೆ ಭಾರತೀಯರಾಗಿ ಉಳಿತಾರೆ ಭಾರತ ಹಲವು ದೇಶಗಳ ಹಲವು ಸಂಸ್ಕೃತಿಗಳ ಹಲವು ಧರ್ಮಗಳ ನಾಡು ಈ ದೇಶ ಉಳಿಬೇಕು ಅಂತಂದ್ರೆ ಇವತ್ತು ಎಲ್ಲ ಧರ್ಮಗಳನ್ನ ಪ್ರೀತಿ ಮಾಡುವುದರ ಮುಖಾಂತರ ಟೂ ಪ್ಲಸ್ ಟು ಇಸ್ ಈಕ್ವಲ್ ಟು ಫೋರ್ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಎಚ್ ಟು ಇಸ್ ಈಕ್ವಲ್ ಟು ವಾಟರ್ ಏನೇ ವಿಜ್ಞಾನದ ಸತ್ಯ ಇದೆ ಮ್ಯಾಥಮೆಟಿಕ್ಸ್ ಸತ್ಯ ಏನಿದೆ ಇವತ್ತು ಧರ್ಮದ ಸತ್ಯ ಏನಿದೆ ಅದರ ಮೇಲೆ ಭಾರತ ಉಳಿಬೇಕು ನಮ್ಮಂತ ಕೆಲವು ಸ್ವಾಮಿಗಳು ಇಲ್ಲದಿಲ್ಲದರನ್ನು ನಾನು ಹೇಳಿ ಸಮಾಜವನ್ನು ಒಡೆಯುವ ವ್ಯವಸ್ಥೆಗೆ ಬಂದಂತ ದಿನಮಾನ ಕಾಲದಲ್ಲಿ ನಮ್ಮ ಮಾತುಗಳು ನಿಮಗೆ ಕ್ಷಣಿಕ ರಾಜಕಾರಣಿಗಳ ಮಾತು ನಿಮಗೆ ಕ್ಷಣಿಕ ಆದ್ರೆ ಊರೊಳಗಡೆ ನಾವೆಲ್ಲರೂ ಕೂಡಿ ಬದುಕಬೇಕಂದ್ರೆ ನಾವೆಲ್ಲರೂ ಧರ್ಮದವರ ಜೊತೆಯಲ್ಲಿ ಇರಬೇಕು ಎಲ್ಲ ಜಾತಿಯವರ ಜೊತೆ ಕೂಡಿ ಬಾಳಬೇಕು ಎಲ್ಲರ ಜೊತೆ ಸಂಸ್ಕೃತಿಯನ್ನು ಇಟ್ಟುಕೊಳ್ಳಬೇಕು ಆಗ ಮಾತ್ರ ನಾವು ಉಳಿತೇವೆ ಒಬ್ಬರನ್ನ ಓಡಿಸಿ ಒಬ್ಬರನ್ನ ಇಡ್ತೇವೆ ಅಂತಂದ್ರೆ ಭಾರತ ಎಂದೆಂದೂ ಸಾಧ್ಯವಿಲ್ಲ ಅನ್ನತಕ್ಕಂಥ ಮಾತನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತಿನ ಇದನ್ನು ಮೀರಿದ್ದು ಏನೂ ಇಲ್ಲ ದಯಮಾಡಿ ಹೆಣ್ಣು ಮಕ್ಕಳು ಆದಷ್ಟು ಮೂಢನಂಬಿಕೆಯಿಂದ ಹೊರಗೆ ಬನ್ನಿ ಭಾಳ ಎದುರಬೇಡ್ರಿ ಧರ್ಮ ದೇವರು ದೇವರು ನಮಗೆಲ್ಲರಿಗೂ ಕರುಣೆ ಇಟ್ಟಿದ್ದಾನೆ ನಮ್ಮನೆಲ್ಲರನ್ನು ಕಾಪಾಡ್ತಾನೆ ಆವ ಆವ ವಿದ್ಯೆ ಕಲಿತಡೆಯನ್ನು ಸಾವ ವಿದ್ಯೆ ಬೆನ್ನ ಬಿಡದನ ಕಾಣ್ತದೆ ಇವತ್ತು ನಾವು ಯಾವ ವಿದ್ಯೆ ಕಲಿತರೇನು ಸಾವು ಅನ್ನೋದು ಬೆನ್ನಲ್ಲಿ ಕಟ್ಟಿಕೊಂಡು ಬಂದಿದ್ದೇವೆ ಸಾವನ್ನುವುದನ್ನ ಬೆನ್ನಿನಲ್ಲಿ ಕಟ್ಟಿಕೊಂಡು ಬಂದಿದ್ದೇವೆ ನಾವು ಎಚ್ಚರದಿಂದ ಇರಬೇಕು ಬಹಳ ಎಚ್ಚರದಿಂದ ಇರಬೇಕು ನೋಡಿ ನೀವು ಪ್ರತಿದಿನ ಊಟ ಮಾಡುವಾಗ ತಟ್ಟೆಯಲ್ಲಿ ಅನ್ನ ಹಾಕ್ತಾರಲ್ಲ ಅನ್ನವನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಊಟ ಮಾಡುವಾಗ ಇದು ನಿನ್ನ ಬೆವರಿನ ಹನಿಯೋ ಪರರ ಕಣ್ಣೀರೋಚಾರ ಮಾಡಬೇಕು ಸುಮ್ಮನೆ ಊಟ ಮಾಡುವಾಗ ಇದು ನಿನ್ನ ಬೆವರ ಹನಿಯೋ ಪರರ ಕಣ್ಣೀರು ಬಹಳ ಚೆನ್ನಾಗಿ ಗಮನ ಇಟ್ಟು ಹೋಗಿ ಬಹಳ ಚೆನ್ನಾಗಿ ಎಚ್ಚರದಿಂದಿರಿ ಮುಂದಿನ ದಿನವಾನ ಕಾಲದಲ್ಲಿ ಈ ದೇಶವನ್ನು ಕಟ್ಟಬೇಕಾದ್ರೆ ಹಿಂದೂಗಳು ಮುಸ್ಲಿಮರು ಕ್ರೈಸ್ತರು ಕುರುಬರು ಲಿಂಗಾಯತರು ದಲಿತರು ಒಬಿಸಿಗಳು ಎಲ್ಲರೂ ಕೂಡ ಬದುಕಬೇಕು ಎಲ್ಲರೂ ಕೂಡಿ ಬರುತ್ತೆ ಎಲ್ಲರೂ ಕೂಡಿ ಬರುತ್ತೆ ಇಲ್ಲ ಅಂತಂದ್ರೆ ಬಹಳ ತೊಂದರೆ ಇದೆ ಧರ್ಮ ಧರ್ಮಗಳ ತಿಕ್ಕಾಟ ಬರ್ತಾ ಇದೆ ಧರ್ಮಧರ್ಮಗಳನ್ನು ಒಡೆಯುವ ಮನಸ್ಸುಗಳು ಬರ್ತಾ ಇದೆ ಧರ್ಮಧರ್ಮಗಳನ್ನು ಹೊಡೆದು ಆಳುವ ಮನಸ್ಸುಗಳು ಇವತ್ತು ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಇದನ್ನು ಮೀರಿ ಇವತ್ತು ನಾವು ಬರಬೇಕಾಗಿದೆ ಇವತ್ತು ಬಸವಣ್ಣನ ಧರ್ಮದಿಂದ ಮಾತ್ರ ಸಾಧ್ಯ ಬಸವಣ್ಣನ ಧರ್ಮ ರಾಷ್ಟ್ರ ಧರ್ಮವಾಗ್ತದೆ ಈ ದೇಶವನ್ನು ಉಳಿಸಿದವನು ಅಂಬೇಡ್ಕರ್ ಈ ದೇಶವನ್ನು ಉಳಿಸಿದವನು ಬಸವಣ್ಣ ಅವತ್ತೇ ಬಸವಣ್ಣ ದಲಿತರಿಗೆ ಲಿಂಗವನ್ನು ಕಟ್ಟಿ ಮತಾಂತರ ಆಗಬಾರದು ಇವರೆಲ್ಲರೂ ನಮ್ಮ ಮಕ್ಕಳನ್ನು ತಕ್ಕಂತಹ ಹೊಸ ಧರ್ಮದ ಸೆಲೆಯನ್ನು ತಂದು ಏಳ್ನೂರ ಎಪ್ಪತ್ತಲ್ಲ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನಗಳ ಹಳೆ ಹರಳೆಯನ ಮನೆಯಲ್ಲಿ ಊಟ ಮಾಡುವುದರ ಮುಖಾಂತರ ಭಾವೈಕ್ಯತೆಯನ್ನು ಮೆರೆದಿರ್ತಕ್ಕಂಥ ನಾಡು ಅದು ಬಿಜಾಪುರದ ನಾಡು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಅದು ಬಿಜಾಪುರದ ನಾಡು ಬಸವಣ್ಣನವರ ಬಗ್ಗೆ ಕೆಲಸ ಮಾಡುವವರ ಬಗ್ಗೆ ನಮಗಮನ ಇರಬೇಕು ಬಸವಾದಿ ಪ್ರಮತರ ಬಗ್ಗೆ ಗೌರವವನ್ನು ಇಟ್ಟುಕೊಂಡಿರುವವರ ಬಗ್ಗೆ ನಮಗಮನ ಇರಬೇಕು ಬಸವಣ್ಣನವರ ಈ ನಾಡು ಜವರೇಗೌಡರ ಮಾತನ್ನೇ ಹೇಳ್ತಾರೆ ಬಸವಣ್ಣ ಅಂತಂದ್ರೆ ಕರ್ನಾಟಕದ ಹೀರೋ ಬಸವಣ್ಣನ ತೆಗೆದು ಬಿಟ್ಟರೆ ಕರ್ನಾಟಕ ಇಟ್ ಇಸ್ ಏನದ ಏನದ ಮೂರ್ತಿಯನ್ನು ಸೂರ್ಯ ಮುಳುಗದ ಸಾಮ್ರಾಜ್ಯ ಇಂಗ್ಲೆಂಡ್ ದೇಶ ಬ್ರಿಟನ್ ಸೂರ್ಯ ಮುಳುಗದ ಸಾಮ್ರಾಜ್ಯ ಅದು ತೇಮ್ಸ್ ನದಿ ಒಳಗಡೆ ಬಸವಣ್ಣ ಮೂರ್ತಿ ಇಟ್ಟಾರ ಅಂದ್ರ ತಲೆ ಕೆಟ್ಟದೇನೋರಿಗೆ ಕೆಟ್ಟದೇನೋರಿಗೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅದು ಅಂತಹ ಸ್ಥಳದಲ್ಲಿ ಬಸವಣ್ಣನವರ ಮೂರ್ತಿ ಇಟ್ಟರು ಕಾರಣ ಏನು ಊಯಿಸ್ ದ ಫಸ್ಟ್ ದಿ ವರ್ಲ್ಡ್ ಬಸವಣ್ಣನವರನ್ನ ಈ ಕರ್ನಾಟಕದ ಜನರಿಗೆ ಅರ್ಥ ಆಗೋದಿಲ್ಲ ದಯಮಾಡಿ ಹೇಳ್ತಾನೆ ಬಸವಣ್ಣ ಕರ್ನಾಟಕ ಜನರಿಗೆ ಅರ್ಥ ಆಗುವುದಿಲ್ಲ ವಿದೇಶದವರಿಗೆ ಅರ್ಥ ಆಗ್ತದೆ ಬಸವಣ್ಣ ಇವತ್ತೆಲ್ಲ ನಾಳೆ ಬರ್ತದೆ ಬಸವಣ್ಣನವರ ಚಿಂತನೆ ಊಯಿಸ್ ಫಸ್ಟ್ ಸೋಷಿಯಲ್ ರಿಫಾರ್ಮ್ ಆಫ್ ದಿ ವರ್ಲ್ಡ್ ಇಟ್ ಇಸ್ ನಾಟ್ಸ್ ಇಟ್ ಇಸ್ ನಾಟ್ ಲೆನಿನ್ ಇಟ್ ಇಸ್ ನಾಟ್ ಜ್ಯೋತಿಬಾ ಪೋಲೆ ಇಟ್ ಇಸ್ ನಾಟ್ ಜನತಾ ದಳ ಇಟ್ ಇಸ್ ನಾಟ್ ಕಾಂಗ್ರೆಸ್ ಇಟ್ ಇಸ್ ನಾಟ್ ಬಿಜೆಪಿ ಇಟ್ ಇಸ್ ನಾಟ್ ನಿಜಗುಣಾನಂದ ಸ್ವಾಮೀಜಿ ಬಸವೇಶ್ವರ ಇಸ್ ದ ಫಸ್ಟ್ ಸೋಶಿಯಲ್ ರಿಫಾರ್ಮ್ ಆಫ್ ದಿ ವರ್ಲ್ಡ್ ಅನ್ನತಕ್ಕಂಥ ಕಾಲ ಬಂತು ಬಸವಣ್ಣ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆ ದಲಿತೋದ್ಧಾರ ಶಿಕ್ಷಣ ಹಿರಿಯರ ಶಿಕ್ಷಣ ಎಂತೆಂಥವರಿಗೆ ವಚನ ರಚನೆ ಮಾಡದ ಸೂಳೆಯರನ ದೇವರು ಅಂತ ಕಂಡ ಹ ರಾಜಕಾರಣಿಯಾದ ಕರ್ಣಿಕನಾದ ದಂಡನಾಯಕನಾದ ಪ್ರಧಾನಮಂತ್ರಿಯಾದ ಮಂತ್ರಿ ಆದ ಮಂಟಪ ನಿರ್ಮಾಪಕ ಮಾಡಿದ ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಬಂದ್ರೆ ಅವರನ್ನೆಲ್ಲರನ್ನು ಲೋಹ ಚುಂಬಕ ವ್ಯಕ್ತಿಯಂತೆ ಅನುಭಾವ ಮಂಟಪ ಕಟ್ಟಿದ ನಟುವರ ಜಾತಿಯಲ್ಲಿ ಹುಟ್ಟಿದಾದಂತ ಪ್ರಭುದೇವರನ್ನು ತಂದ ಕುಡುವಕ್ಕಲಿಗೆ ಸಮಾಜದಲ್ಲಿ ಹುಟ್ಟಿದಂತ ಸಿದ್ಧರಾಮೇಶ್ವರನ ಸ್ಥಳಕ್ಕೆ ತಂದ ಆ ಪಂಥಾದೇವಿ ಬಂದಳು ಶತ್ರು ಸಮಾಜದ ಎಲ್ಲ ಜಾತಿಯವರನ್ನು ಏಕಕಾಲದಲ್ಲಿ ಲಿಂಗದ ರಾಶಿಯನ್ನು ಮಾಡದ ಜಾತಿಯನ್ನು ತೆಗೆದು ಹೋಗದ ಬಸವಣ್ಣ ಏನು ಕೆಲಸ ಮಾಡಿದ ಸ್ವಾಮಿ ನಾವೆಲ್ಲ ಅಲ್ಪರು ನಾವು ನಾವು ಅಲ್ಪರು ನಾವು ನಾವು ಅಲ್ಪರು ನಾವು ಬಸವಣ್ಣನ ಬಗ್ಗೆ ಅರಿವಿಲ್ಲದವರು ನಾವೆಲ್ಲರೂ ಬಸವಣ್ಣನ ಬಗ್ಗೆ ಅರಿವಿಲ್ಲದವರು ಇದೇ ಮಂಡಿಗೆ ಮಾದಿರಾಜನ ಜನ್ಮಸ್ಥಳದಲ್ಲಿ ಹುಟ್ಟಿದಂಥವನು ಬಸವಣ್ಣ ಎಂತವನು ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ಲಿಂಗ ತತ್ವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿಜ್ಜನಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ ಏನು ಸ್ವಾಮಿ ಎಲ್ಲಿ ಸಂಸ್ಕೃತಿ ಕರ್ನಾಟಕ ಅಂದರೆ ಬಸವಣ್ಣ ಬಸವಣ್ಣ ಅಂದರೆ ಕರ್ನಾಟಕ ಎಂಥವನು ಬಸವಣ್ಣ ಯಾರ ಮನೆಗೆ ಹೋದ ಸ್ವಾಮಿ ಯಾರ ಮನೆಗೆ ಹೋದ ಗಂಡ ಸತ್ತಂಥ ಹೆಣ್ಣು ಮಗಳನ್ನು ತಲೆ ಬೋಳಿಸಿ ಕೂರಿಸುವಂಥ ದಿನಮಾನ ಕಾಲದಲ್ಲಿ ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟ ಹೆಣ್ಣಿಗೆ ಸಮಾನತೆಯನ್ನು ಕೊಟ್ಟ ಹಡದ ತಾಯಿಗೆ ಸಮಾನತೆಯನ್ನು ಕೊಟ್ಟ ಮಹಾದೇವಿಗೆ ಸಮಾನತೆಯನ್ನು ಕೊಟ್ಟ ಮಾದಾರ ಚೆನ್ನೈನ ಮನೆಯಲ್ಲಿ ಹುಟ್ಟಿದಂಥ ಮಗುವಿಗೆ ಸಮಾನತೆ ಕೊಟ್ಟ ಒಂದು ಪ್ರಾಣಿಗೆ ಸಮಾನತೆ ಕೊಟ್ಟ ಕಾಗೆಯೊಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನಲ್ಲವನು ಒಂದು ಕೋಳಿ ಒಂದು ಗುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲ ಒಂದು ಶಿವಭಕ್ತನಾಗಿದ್ದು ಭಕ್ತಿ ಪಕ್ಷವಿಲ್ಲದಿದ್ದರೆ ಆಕ್ಕಾಗಿ ಕೋಳಿಗಳಿಗಿಂತ ಕರ ಕಷ್ಟ ಕಾಣ ಕಲಿದೇವರ ದೇವಾ ಎಲ್ಲಿ ಮಡಿವಾಳ ಮಾಚಿದೇವಾ ಎಲ್ಲಿ ಅಂಬಿಗರ ಚೌಡಯ್ಯ ಎಲ್ಲಿ ರಾಮಣ್ಣ ಎಲ್ಲಿ ಒಕ್ಕಲಿಗ ಮುದ್ದಣ್ಣ ಎಲ್ಲಿ ಕುರುಬ ಗೊಲ್ಲಾಳೇಶ ಎದ್ದೇಳಿ ಕನ್ಮಡಿಯ ಜನ ಬಸವ ಧರ್ಮ ಅಂದ್ರೆ ಅದು ವಿಶ್ವ ಧರ್ಮ ಬಸವ ಧರ್ಮ ಅಂದ್ರೆ ಅದು ಮನುಕುಲದ ಧರ್ಮ ಬಸವ ಧರ್ಮ ಅಂದ್ರೆ ಮಾನವೀಯ ಮೌಲ್ಯದ ಧರ್ಮ ಕಾಗೆಯ ಚಾಂಡಾಳ ಪಕ್ಷಿ ಅಂತ ಕರೆದವ ನಾವು ಕಾಗೇನ ಚಾಂಡಾಳ ಪಕ್ಷಿ ಅಂತ ಕರೆದು ಸತ್ತಾಗ ಕಾಗೆ ಪಿಂಡ ಇಟ್ರ ಕಾಗೆ ಬಂದು ತಿಂದ್ರ ನಮ್ಮ ಮುತ್ಯ ತಿಂದ ಅಂತೀರಿ ಅದೇ ಕಾಗೆ ನಿಮ್ ಮನೆಯೊಳಗೆ ಬಂದ್ರೆ ನಮ್ಮ ಮುತ್ಯ ಬಂದ ಅಂತ ಹಾಕಿರಬಾರದು ಜಗತ್ತಿನಲ್ಲಿ ತಲೆ ಕೆಟ್ಟದ ನಮಗ ಒಂದು ಕಾಗೆ ಸಮಾಜದಲ್ಲಿ ಬದುಕ್ತು ಒಂದು ಇರಿವೆ ಕೂಡಿ ಬದುಕ್ತು ಒಂದು ಕೋಳಿ ಒಂದು ಗುಟುಕು ಕಂಡರೆ ಕೂಗಿ